ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ಅವಾಗ ವೀಕ್ ಆಗಿದ್ದೆ, ಈಗೆಲ್ಲ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಶ್ಯಾಮ್ ಅಂತ, ಹಾವೇರಿ. ನಮ್ಮ ತಾಯಾರು ಗಿರಿಜಮ್ಮ ಅಂತ, ಎಪ್ಪತ್ತೆರಡು. ಈ ಒಂದು ಆರು ವರ್ಷದಿಂದನೇ ಗೊತ್ತಾಗಿದೆ. ಆವಾಗ ಆಪ್ರೇಷನ್ ಎಲ್ಲ ಮಾಡಿಸಿದ್ವಿ. ಸ್ವಲ್ಪ ಎದೆ ಜಾಗದಲ್ಲಿ ಅವರಿಗೆ ಒಂದು ಸ್ವಲ್ಪ ಗೆಡ್ಡೆ ಬಂದಿತ್ತು. ಆ ವಿಚಾರವಾಗಿ ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ಮೇಲೆ ಡಾಕ್ಟ್ರ್ ನಮಗೆ ವಿಷಯ ತಿಳಿಸಿದರು. ಆವಾಗ ಆಪ್ರೇಷನ್ ಮಾಡಿಸಿದ್ವಿ. ಹೌದೌದು, breast cancer ಆಪ್ರೇಷನ್ ಆದಮೇಲೆ ಡಾಕ್ಟ್ರ್ ಏನು ಸಲಹೆ ಕೊಟ್ಟರು ಆ ಸಲಹೆ ಮೇರೆಗೆ ನಾನು ಮಾಡಿಸಿದ್ದೀನಿ. ಆಮೇಲೆ ಆರು ವರ್ಷನೂ ಆರಾಮಿದ್ದಾರೆ, ಚೆನ್ನಾಗಿದ್ದಾರೆ, ಏನು ತೊಂದರೆ ಇಲ್ಲ. ಈಗ ಒಂದು ಒಂದೂವರೆ ತಿಂಗಳಾಯ್ತು ಅವರಿಗೆ backpain ಸ್ಟಾರ್ಟ್ ಆಗಿ. ಸೊ ಮತ್ತೆ ಡಾಕ್ಟ್ರ್ ಹತ್ರ ಸಲಹೆ ತೊಗೊಂಡಾಗ ಡಾಕ್ಟ್ರ್ ನನಗೆ ಮತ್ತೆ ಅದನ್ನ ಹೇಳಿದರು ಅವರು, ಈ ಥರ ಪೆಟ್ ಸ್ಕ್ಯಾನು ಅದು ಎಲ್ಲ ಮಾಡಿಸಿ ಒಂದು ಸಲ ನೋಡೋಣ ಅಂಥೇಳಿ. ಅದಾದಮೇಲೆ ಒಂದು ಮತ್ತೆ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಆಗ್ತಾ ಇರೋದನ್ನು ಕಂಡುಬಿಟ್ವಿ. ಸೊ ಅದಕ್ಕೆ ಮತ್ತೆ ಬೇರೆ ಏನಾರ ನೋಡೋಣ ಅಂತ ವಿಚಾರ ಮಾಡಿದ್ವಿ. ಈಗ ಅವ್ರಿಗೆ ಬೇರೆ ಬೇರೆ ಜಾಗ, ಈ ಆಪ್ರೇಷನ್ ಜಾಗದಲ್ಲಿ ಏನು ಸಮಸ್ಯೆ ಇಲ್ಲ ಅವರಿಗೆ. ಆಹಾರ ಕಡಿಮೆ ಅವ್ರದ್ದು. ಪೇಷಂಟು ಸ್ವಲ್ಪ ಸುಸ್ತು ಜಾಸ್ತಿ ಇದ್ದಾರೆ, ವಾಮಿಟಿಂಗು ಮಾಡೋ ಸೆನ್ಸೇಷನ್ ಭಾಳ ಇದೆ. ಬಿಟ್ಟರೆ ಮತ್ತು ಅವರು ಇನ್ನೇನು ಏಜ್ ಆಗಿರೋದ್ರಿಂದ ತೂಕ ವೆಯ್ಟ್ ಲಾಸ್ ಆಗಿದೆ, ಸ್ವಲ್ಪ ಸುಸ್ತಿರ್ತಾರೆ, ಜಾಸ್ತಿ ಹೊತ್ತು ಕೂರಲ್ಲ, ಮಲಗಿರ್ತಾರೆ, ಓಡಾಡೋದು ಕಡಿಮೆ. ನಮ್ಮ ಅಜ್ಜಿಯವರಿಗೆ ಆಮೇಲೆ ನಮ್ಮ ತಾಯಿಯವರು ಅಕ್ಕರಿಗೆ ಆಗಿತ್ತು, ಅವ್ರಿಗೂ ಸೇಮ್ ಇದೇ ಆಗಿತ್ತು. ನನಗೆ ಈಗ ನಮ್ಮ ತಾಯಿಯವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಪಕ್ಕದಲ್ಲಿ ಯಾರೋ ಬೆಡ್ನ ಪೇಷಂಟ್ನವ್ರು ಹೇಳಿದರು, ಹಿಂಗೆ ಬೆಂಗಳೂರಲ್ಲಿ ಹಿಂಗೆ ಪುನರ್ಜನ್ ಅಂತ ಇದೆ ಒಂದು ಆಯುರ್ವೇದಿಕ್. ಸೊ ಅವರು ಇಲ್ಲ ಇದು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಅದು ಸಿಗುತ್ತೆ ಅದು ಅಂತಂದೇಳಿ. ನಾನು ಅವಾಗ ಚೆಕ್ ಮಾಡಿದಾಗ ನನಗೆ ಫೇಸ್ಬುಕ್ಕಲ್ಲಿ ಅದು ಸಿಕ್ತು. ಅದನ್ನು ನಾನು ಒಂದು ಎರಡು ಮೂರು ಇದನ್ನು ಎಪಿಸೋಡ್ಸ್ ನೋಡಿ ಅದಾದ ನಂತರ ನಿನ್ನೆ ನಮ್ಮ ಮನೆಗೆ ಮನೆಯವ್ರ ಜೊತೆ ಚರ್ಚೆ ಮಾಡಿಬಿಟ್ಟು ತಿರುಗಿ ನಮ್ಮ ನಮ್ಮ ಅಣ್ಣವ್ರು ನಿನ್ನೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಸೊ ಇವತ್ತು ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಡಾಕ್ಟ್ರು ಈಗ ಸದ್ಯಕ್ಕೆ ಅವ್ರಿಗೆ ವಯಸ್ಸಾಗಿದೆ, ಸುಸ್ತಾಗಿ ಸುಸ್ತಿರ್ತಾರೆ. ಈಗ ಸದ್ಯಕ್ಕೆ ನಲವತ್ತೈದು ಅವ್ರದ್ದು ಏನು ಟ್ಯಾಬ್ಲೆಟ್ ಏನಿದೆ ಅದನ್ನು ಕೊಡೋಣ, ಅದಾದ ನಂತರ ಊಟ ಗೀಟ ಸುಧಾರಿಸ್ಕೊಂಡು ಆರಾಮಾಗ್ತಾರೆ ಆರಾಮಾಗ್ತಾರೆ ಅಂತ ನಂಬಿಕೆ ಐತಿ ಅವ್ರು ಹೇಳಿದ ಪ್ರಕಾರ. ಅದನ್ನು ನೋಡ್ಕೊಂಡು ಅವ್ರಿಗೆ ಮುಂದಕ್ಕೆ ಏನು ಮಾಡೋದು ಅಂತ ಹೇಳಿದ್ದಾರೆ ಅವರು.